ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ರಾಜಕಾರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿರೋದೊಂದು ಗೃಹ ಸಚಿವರ ಮೇಲೆ, ಅಂದರೆ ಅವ್ರಿಗೆ ಸಂಬಂಧಪಟ್ಟಂತಹ ಸಂಸ್ಥೆಗಳ ಮೇಲೆ ED ದಾಳಿಯ ವಿಚಾರ ಅಲ್ವಾ. ಈಗ ಇದಕ್ಕೆ ದೊಡ್ಡದೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಹಾಗಾದ್ರೆ ಇಡಿಗೆ ಕಂಪ್ಲೇಂಟ್ ಕೊಟ್ಟಿದ್ಯಾರು? ಕಾಂಗ್ರೆಸ್ನಲ್ಲಿ ಅಸಲಿಗೆ ಆಗ್ತಿರೋದು ಏನು ಅನ್ನುವಂಥ ಒಂದು ಸೀಕ್ರೆಟ್ ಸಿಡ್ದಿದೆ ಮಂತ್ರಿಯೊಬ್ಬರಿಂದಾನೇ. ಆ ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕಾಂಗ್ರೆಸ್ನಲ್ಲಿ ಒಬ್ಬರ ಕಾಲು ಒಬ್ಬರು ಎಳೆದು ಕೊನೆಗೆ ಎಲ್ಲರ ತಲೆ ಮೇಲೂ ಕಲ್ಲು ಅನ್ನೋ ರೀತಿಯ ಪರಿಸ್ಥಿತಿ ಸೃಷ್ಟಿಯಾಗ್ತಿದೆಯಾ? ರಾಜಣ್ಣ ಸಿಡಿ ಹನಿ ಟ್ರ್ಯಾಪ್ ಅನ್ಕೊಂಡು ಸೆಷನ್ನಲ್ಲೇ ಮಾತನಾಡಿ ಅದು ಕಾಂಗ್ರೆಸ್ಗೆ ತೀವ್ರ ಮುಜುಗರ, ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿ ಕೊನೆಗೇನೂ ಆಗಿಲ್ಲ, ಎಂಥ ಸಾಕ್ಷಿನೂ ಇಲ್ಲ ನನ್ನ ಹತ್ರ ಅಂತ ಅವರು ಯೂಟರ್ನ್ ತಗೊಂಡಿದ್ದಾಯ್ತು. ಅದು ಇದು ಅಂತ ಬೇರೆ ಬೇರೆ ಹೊಸ ಹೊಸ ತಿರುವುಗಳನ್ನು ಪಡ್ಕೊಂಡ್ಬಿಡ್ತು ಆ ಕೇಸು. ನೋಡಿದ್ದೀವಿ ನಾವು. ರಾಜಣ್ಣ ಹಿಂದೆ ಯಾರೋ ಒಬ್ಬರು ದೊಡ್ಡ ಕೈ ನಾಯಕನೇ ಇದ್ದಾರೆ ಆ ಕೇಸ್ ಹಿಂದೆ, ಹನಿ ಟ್ರ್ಯಾಪ್ಗೆ ಸಿಕ್ಕಾಕ್ಸೋದಕ್ಕೆ ಯಾರೋ ಒಬ್ಬರು ನೋಡಿದ್ದಾರೆ ಅನ್ನುವಂಥ ಸುದ್ದಿ ಸದ್ದು ಮಾಡ್ತಲ್ವ ಅವತ್ತು. ಕೆಲವರ ಕಡೆಗೆ ಓಪನ್ ಆಗಿ ಮುನಿರತ್ನ ಅಂತವರು ಓಪನ್ ಆಗಿ ಹೆಸರು ಹೇಳಿ dkshivakumar ಕಡೆಗೆ ಬೆರಳು ತೋರಿಸಿದ್ರು. ಬಿಜೆಪಿ ಅವರು ಆಡ್ಕೊಳ್ಳೋದಕ್ಕೆ ಅಸ್ತ್ರ ಆದಂಗೆ ಆಯ್ತದು. ಇದ್ರ ಬೆನ್ನಲ್ಲೇ ಈಗ ಪರಮೇಶ್ವರ್ ಅವರ ಮೇಲೆ ED ದಾಳಿಯ ಹಿಂದೆ ದೊಡ್ಡ ನಾಯಕರೊಬ್ಬರ ಪ್ಲಾನ್ ಇದೆಯಂತೆ. ಕಾಂಗ್ರೆಸ್ ಇಂದಾನೇ ಈ ED ದಾಳಿಗೆ ದಾರಿಯಾಗಿದ್ದು ಅಂತಿದ್ದಾರೆ ಮಂತ್ರಿಯೊಬ್ಬರು. ಹೌದು, ಈಗ ಹೇಳ್ತಾ ಇರೋದೇನಪ್ಪಾ ಅಂತ ಕೇಳಿದ್ರೆ, ED ದಾಳಿ ಹಿಂದೆ ಕಾಂಗ್ರೆಸ್ ನಾಯಕರು ಇದ್ದಾರೆ ಮತ್ತು ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಹಲವು ಸಾಕ್ಷಿಗಳ ಸಮೇತ ಅಲ್ಲಿಗೆ ತಲುಪಿಸಿದ್ದೇ ಕಾಂಗ್ರೆಸ್ ನಾಯಕರು ಅನ್ನುವಂಥ ಬಿಗ್ ಬಾಂಬ್ ಈಗ ಬಿಜೆಪಿ ವಲಯದಿಂದ ಸಿಡಿದಿದೆ. ಬೇರೆ ಯಾರು ಅಲ್ಲ, ಕೇಂದ್ರದ ಪ್ರಭಾವಿ ಮಂತ್ರಿ ಆಗಿರುವಂತಹ ಜೋಶಿ, Prahlad joshi ಅವರು ಇಂಥದ್ದೊಂದು ಬಾಂಬ್ ಅನ್ನ ಸಿಡಿಸಿದ್ದಾರೆ. ಗದಗದಲ್ಲಿ ಅವರು ಮಾತನಾಡ್ತಾ Prahlad joshi ಅವರು ಕಾಂಗ್ರೆಸ್ನ ಬಗ್ಗೆ ಒಂದು ಸ್ಫೋಟಕ ವಿಚಾರವನ್ನು ತೆರೆದಿಟ್ಟಿರೋದು. ಕೆಲ ಕಾಂಗ್ರೆಸ್ನ ನಾಯಕ ಗುಂಪು ಪರಮೇಶ್ವರ್ ವಿರುದ್ಧ ಇಡಿಗೆ ದೂರನ್ನ ಕೊಟ್ಟಿದ್ದಾರೆ ಅಂತ. ಅವರೆಷ್ಟು ಪಕ್ಕಾ ಹೇಳ್ತಿದ್ದಾರೆ ಅಂದ್ರೆ ಅವ್ರಿಗೆ ಗೊತ್ತಂತ ಇರಬಹುದೇನೋ, ಅವ್ರಿಗೆ ಇನ್ಫಾರ್ಮೇಶನ್ ಇರಬಹುದು. ಇಡಿ ಒಂದು ತಾನಾಗೆ ಈ ಅಕ್ರಮ ಹಣ ಸಾಗಣೆ ಅಥವಾ ಮನಿ ಲಾಂಡ್ರಿಂಗ್ನ ಸುಳಿವು ಸಿಕ್ಕಿದ್ರೆ ಬರುತ್ತೆ, ಇಲ್ಲ ಬೇರೆಯವರು ದೂರು ಕೊಟ್ಟು ದಾಖಲೆ ಸಾಕ್ಷಿ ಪೂರಕವಾಗಿ ಸಿಕ್ಕಿದ್ರೆ ಬರುತ್ತೆ, ಯಾವುದೇ ಬಗೆಯಲ್ಲಿ ಬರಬಹುದಲ್ವಾ ಇಡಿ. ಸೊ ಕೆಲ ಕಾಂಗ್ರೆಸ್ನವರದ್ದೇ ಒಂದು ಗುಂಪು ದೂರು ಕೊಟ್ಟಿದ್ದಾರೆ ಇಡಿಗೆ ಅಂತಿದ್ದಾರೆ. ಪರಮೇಶ್ವರ್ ಅವರ ವಿರುದ್ಧ ಈ ಕೇಸ್ನಲ್ಲಿ ಕಾಂಗ್ರೆಸ್ ಕೈವಾಡ ಇದೆ ಅಂತಿದ್ದಾರೆ Prahlad joshi ಅವರು. ಹಾಗಾಗಿ ಅವ್ರಿಗೆ ಪಕ್ಕಾ ಮಾಹಿತಿ ಅಷ್ಟು ಚೆನ್ನಾಗಿ ಸಿಕ್ಕಿದ್ದಕ್ಕೇನೆ ಬರೀ 3 ದಿನದಲ್ಲಿ ಆಯ್ತಲ್ವ ಈ ಪ್ರಾಸೆಸ್ಸು. ಅಲ್ಲಿನ ಲೋಕಲೈಟ್ಸ್ ಮಾತಾಡೋ ಪ್ರಕಾರ 3 ದಿನಗಳಲ್ಲಿ ಕಂಪ್ಲೀಟ್ ಆಗಿ ಜಾಲಾಡಿದೆ ಪರಮೇಶ್ವರ್ ಅವರ ಸಂಸ್ಥೆಯಲ್ಲಿ ಈ ರೀತಿ ಅಕ್ರಮ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿ 3 ದಿನಗಳಲ್ಲಿ ಅದ್ರ ಬಗ್ಗೆ ಎಲ್ಲ ಜಾಲಾಡಿ ಕೆಲವ್ರದ್ದೆಲ್ಲ ಅಕೌಂಟ್ ಎಲ್ಲ ಟ್ರಾನ್ಸಾಕ್ಷನ್ ಆಗದಂತೆ ಬ್ಲಾಕ್ ಆಗ್ಬಿಡ್ತಂತೆ, ಮರುದಿನವೇ ದಾಳಿ ಅನ್ನೋ ಅಂತ ಸುದ್ದಿ ಅವರ ಆಪ್ತ ವಲಯದಲ್ಲೆಲ್ಲ ಹರಿದಾಡ್ತಿದೆಯಲ್ಲ. ಹಾಗಾದ್ರೆ ಇದು ಏಕಾಏಕಿ ಈಗ ಆಗಿದ್ದ, ತುಂಬಾ ಮೊದಲಿಂದ ಪ್ಲಾನ್ ಆಗಿ ಪರಮೇಶ್ವರ್ ಅವ್ರನ್ನ ಸಿಲುಕಿಸೋದಿಕ್ಕೆ ಅಂತಾನೆ ಒಂದು ಗುಂಪು ಇಡಿಗೆ ಕೊಡೋದಿಕ್ಕೆ ದಾಖಲೆಗಳನ್ನ ಎಲ್ಲ ಸೇರಿಸ್ಕೊಳ್ತಾ ಇತ್ತ ಅನ್ನೋದ್ರ ಬಗ್ಗೆ ಈಗ ಕುತೂಹಲಕ್ಕೆ ಕಾರಣ ಆಗಿದೆ. Prahlad joshi ಅವರ ಮಾತು ನೋಡಿ. ಇತಿಹಾಸ ಅಷ್ಟು ಸರಳವಾಗಿ ಮರೆಯೋದಕ್ಕಾಗತ್ತಾ? ಪರಮೇಶ್ವರ್ ಅವರ ವಿರುದ್ಧ ಕಾಂಗ್ರೆಸ್ನವರೇ ಹಿಂದೆ ಸಂಚು ಮಾಡಿದ್ದಾರೆ ಅನ್ನೋದಕ್ಕೆ ಬೇಕಾದಷ್ಟು ಎಕ್ಸಾಂಪಲ್ಗಳಿವೆ. ಅಂದ್ರೆ ಇಡಿ ದಾಳಿ ಬಗ್ಗಲ್ಲ ಅವ್ರು ಹೇಳಿದ್ದು, ಹಿಂದೆ ಎಲೆಕ್ಷನ್ ಸೋಲಿಸಿದ್ರು siddaramaiah ನವರು, ಸೋಲಿಸಿದ್ಯಾರು ಬಿಜೆಪಿಯವರ, ಅವರದ್ದೇ ಪಕ್ಷದ siddaramaiah ನವರು ಎಲ್ಲ ಸಿಎಂ ಆಗ್ಬಿಡ್ತಾರೋ ಅಂತ ಸೋಲಿಸಿದ್ರು, ಆಗೊಂದು ಪೆಟ್ಟು ಬಿದ್ದಿತ್ತು. ಈಗ ಮುಖ್ಯಮಂತ್ರಿಗಳಿಗೆ ಗೊತ್ತು ಯಾರು ಮಾಡಿಸಿದ್ದು ಇದು ಅನ್ನೋದನ್ನ ತುಂಬಾ ಚೆನ್ನಾಗಿ ಅರಿತಿದ್ದಾರೆ ಸಿಎಂ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಅವರ ಬಳಿನೇ ಇದೆ, ಅವರ ಬಳಿನೇ ಇಂಟೆಲಿಜೆನ್ಸ್ ಇಟ್ಟುಕೊಂಡು ಗೊತ್ತಿಲ್ಲದೆ ಇರುತ್ತಾ siddaramaiah ನವ್ರಿಗೆ ಈ ದಾಳಿ ಯಾರಿಂದಾಗಿ ಆಯ್ತು, ಇಡಿಗೆ ಮಾಹಿತಿ ತಲುಪಿಸಿದ್ಯಾರು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತು ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ. ಪಾಪ siddaramaiah ನವ್ರು ಗೊತ್ತಿಲ್ದಿರೋ ತರ ಇದ್ದಾರೆ. ಈಗ ಮಾಹಿತಿ ಸಿಕ್ಕಾಗ ಇಡಿ ತನ್ನ ಕಾನೂನು ಚಟುವಟಿಕೆ ಮಾಡುತ್ತೆ. ಸಹಜವಾಗಿ ಇನ್ಫಾರ್ಮೇಶನ್ ಸಿಕ್ಕಾಗ ಅದರ ಕಾನೂನು ಕ್ರಮವನ್ನು ಜರುಗಿಸ್ಲೇಬೇಕಾಗತ್ತೆ.
ಪಾರ್ಟಿಗೆ ನಾ ಹೇಳಲಿಕ್ಕೆ ಬಯಸೋದು, ಮೊದಲಿದ್ದು 2013ರೊಳಗೆ ಪರಮೇಶ್ವರ್ ಅವ್ರನ್ನ ಸೋಲಿಸಿದ್ಯಾರು? siddaramaiah ನವರ ಜನ ಇತಿಹಾಸವನ್ನು ಅಷ್ಟು ಸರಳವಾಗಿ ಮರೆಯುವುದಿಲ್ಲ. ಯಾರು ಸೋಲಿಸಿದ್ರು? ಜಗತ್ ಜಾಹೀರದ ಇದೇ siddaramaiah ನವರು ಸೋಲಿಸಿದ್ರು. ಎರಡನೇದ್ದು, ಈ ಪ್ರಕರಣದ ಅಂದ್ರೆ ಬಂಗಾರವನ್ನೇ ಕಳ್ಳತನದಿಂದ ತರುವುದನ್ನು ಹಿಡಿದುಕೊಂಡು ಉಳಿದ ಈ ಎಲ್ಲ ಪ್ರಕರಣಕ್ಕೆ ಸಂಬಂಧಿಸಿದಂಥ ಮತ್ತು ಉಳಿದೆಲ್ಲ ವಿಷಯಕ್ಕೆ ಸಂಬಂಧಿಸಿದಂತೆ ಒಬ್ಬರಿಗೊಬ್ಬರು ಇಡೀ ಆಕ್ಷನ್ ತಗೋರಿ ಅಂತ ಪತ್ರ ಬರೀತಾ ಇರೋರು ಯಾರು? ಕಾಂಗ್ರೆಸ್ಸಿನ ಒಂದು ಗುಂಪು ಪರಮೇಶ್ವರ್ ಅವರ ಮೇಲೆ ಆಕ್ಷನ್ ಆಗಬೇಕು ಅಂತ ತಿಳ್ಕೊಂಡು ಎಲ್ಲ ಮಾಹಿತಿಯನ್ನು ಕಳಿಸ್ತಾರೆ. ಮತ್ತು ಇಲ್ಲಿ ಡ್ರಾಮಾ ಮಾಡ್ತೀರಿ ನೀವು. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಪರಮೇಶ್ವರ್ ಅವ್ರ ಬಗ್ಗೆ ನಮಗೆ ಗೌರವದ, ಅವರೊಬ್ಬ ಸಭ್ಯ ರಾಜಕಾರಣಿ. ಏನಾಗಿದೆ ಅಂದರೆ ಅವರು ಹುಡುಕ್ತಾ ಇದ್ದಾರೆ, because there are complaints. ಇವರೇ ಕಳಿಸಿದ್ದು ಮಾಹಿತಿ ಎಲ್ಲ ಯಾರು? ಕಾಂಗ್ರೆಸ್ದವರೇ, ಕಾಂಗ್ರೆಸ್ಸಿನ ಒಂದು ಗುಂಪಿನವರೇ ಕಳಿಸಿದ್ದು. siddaramaiah ನವ್ರಿಗೂ ಗೊತ್ತದ ಯಾರು ಕಳ್ಸ್ಯಾರಂತ. ಯಾರಿಗೆ ಗೊತ್ತ? siddaramaiah ನವ್ರು ಕೇಳ್ರೆ ಹೇಳ್ತಾರೆ, ಇಂಟೆಲಿಜೆನ್ಸ್ ಅವ್ರ ಕಡೆ ಅದ. ಮತ್ತೆ ಈ ಡ್ರಾಮಾ ಮಾಡ್ತೀರಿ ನೀವು siddaramaiah ನವರೇ. ಮತ್ತು ಮಾಹಿತಿ ಸಿಕ್ಕಾಗ ಇಡೀ ತನ್ನ ಕಾನೂನಿನ ಚಟುವಟಿಕೆಯನ್ನು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾ ಇದ್ದಾರೆ. ಅದು ಅವರು ಗೃಹ ಮಂತ್ರಿ ಇದ್ದಾರಂತಾಗಲಿ, ಕಾಂಗ್ರೆಸ್ ನಾಯಕರಿದ್ದಾರಂತಾಗಲಿ, ಅಥವಾ ಇನ್ಯಾವುದೇ ಕಾರಣಕ್ಕೆ ಅದಾಗಿಲ್ಲ. ಇವರೇ ಮಾಹಿತಿಯನ್ನು ಬೇಕಂತಲೇ ಕೊಟ್ಟು ಮಾಹಿತಿ ಸಿಕ್ಕ ನಂತರ ಇಡಿದ ಕರ್ತವ್ಯ ಇದೆ, ಅವ್ರು ವೆರಿಫೈ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ಪರಮೇಶ್ವರ್ ಅವ್ರಿಗೆ ತೊಂದರೆ ಕೊಡಬೇಕು ಅನ್ನುವಂಥ ಯಾವ ಉದ್ದೇಶವೂ ನಮ್ಮ ಸರ್ಕಾರಕ್ಕೆ ಇಲ್ಲ. ಕಾನೂನು ಪ್ರಕಾರ ತಪ್ಪು ಮಾಡಿದರೆ ಆವಾಗ ನಾನೇ ತಪ್ಪು ಮಾಡಲಿ, siddaramaiah ನವರೇ ತಪ್ಪು ಮಾಡಲಿ, ಪರಮೇಶ್ವರೇ ತಪ್ಪು ಮಾಡಲಿ, ನಮ್ಮ ಪಾರ್ಟಿಯವರೇ ಇನ್ಯಾರೇ ತಪ್ಪು ಮಾಡಲಿ, ಆವಾಗ ಕಾನೂನು ಪ್ರಕಾರ ಕ್ರಮ ಆಗ್ತದೆ. ಎಲ್ಲದಕ್ಕೂ ರಾಜಕಾರಣ ಹೇಳಿಸಿದ್ರೆ ಆಮೇಲೆ ಭಾಳಷ್ಟು ಸಂಗತಿಗಳು ನಿಮ್ಮ ಪಾರ್ಟಿಯವ್ರು ಏನೇನು ಮಾಡ್ರ ಅಂತಂದ್ರೆ ನಿಮ್ಗೆ ಭಾಳ ತೊಂದರೆ ಆಗ್ತದೆ.
ಸೊ ಕೇಂದ್ರ ಟಾರ್ಗೆಟ್ ಮಾಡ್ತಿದೆ, ದಲಿತರು ಅಂತ ದಲಿತ ನಾಯಕ ಅಂತ ಟಾರ್ಗೆಟ್ ಆಗ್ತಿದೆ. ಈ ರೀತಿ ರಾಜಕೀಯದ ಮಾತಾಡೋದ್ರಲ್ಲಿ ಅರ್ಥವೇ ಇಲ್ಲ. ಕಾಂಗ್ರೆಸ್ನವ್ರಿಗೇನೆ ಬಹುತೇಕರಿಗೆ ಇದು ತುಂಬಾ ಚೆನ್ನಾಗಿ ಗೊತ್ತು ಯಾರು ಮಾಡಿಸಿರೋದು ಅನ್ನುವಂಥ ಬಾಂಬನ್ನ Prahlad joshi ಅವರು ಸಿಡಿಸಿದ್ದಾರೆ. ಆದ್ರೆ ನೋಡಿ, ಕಾಂಗ್ರೆಸ್ನ ಸುರ್ಜೇವಾಲಾ ಅವರೇ ಟ್ವೀಟ್ ಮಾಡಿದ್ರು, ದಲಿತ ನಾಯಕನನ್ನ ಟಾರ್ಗೆಟ್ ಮಾಡಲಾಗಿದೆ, ಮೇರು ದಲಿತ ನಾಯಕನನ್ನ ಟಾರ್ಗೆಟ್ ಮಾಡುವ ಮುಗಿಸುವಂತಹ ಪ್ರಯತ್ನ, ಈ ರೀತಿ ಒಂದು ಶೇಡ್ ಕೊಡೋ ಪ್ರಯತ್ನ ಆಗ್ತಿದ್ರೆ ಪರಮೇಶ್ವರ್ ಅವರೇ ಅದನ್ನ ನಿರಾಕರಿಸಿದ್ದಾರೆ. ಆ ರೀತಿ ನನಗೇನು ಅನ್ಸಲ್ಲ, ಜಾತಿ ಕಾರ್ಡೆಲ್ಲ ನಾನು ತೆಗಿಯಲ್ಲ, ಏನಾಗಬೇಕೋ ಆಗ್ತಾ ಇದೆ, ಸರಿ ನಾನು ಅದನ್ನು ಎದುರಿಸ್ತೀನಿ, ಕಾನೂನು ಪ್ರಕಾರ ಏನ್ ಮಾಡ್ಬೇಕೋ ಮಾಡೋಣ ಅನ್ನೋ ರೀತಿಯಲ್ಲಿ ಅಷ್ಟಾದ್ರೂ ಜವಾಬ್ದಾರಿಯುತವಾದ ಒಂದು ಆನ್ಸರು ಪರಮೇಶ್ವರ್ ಅವ್ರ ಕಡೆಯಿಂದ ಬಂದಿದೆ. ಆದ್ರೆ ಇದ್ರ ಹಿಂದಿರೋದೇ ಕೈ ನಾಯಕ ಅನ್ನುವಂಥ ಬಾಂಬು ಏನಿದ್ರ ಅರ್ಥ? ರನ್ಯಾ ಕೇಸು. ರನ್ಯಾ ಕೇಸ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದಾಗ ನಾವು ಬೇಕಾದಷ್ಟು ಕಂಪ್ಲೀಟ್ ಅಪ್ಡೇಟ್ನ ನಿಮ್ಮ ಮುಂದೆ ಇಟ್ಟಿದ್ವಿ. ರನ್ಯಾ ಕೇಸಲ್ಲಿ Tumkuru ಕಡೆ ಯಾರೋ ಒಬ್ಬರು ಮಂತ್ರಿ ಲಿಂಕ್ ಇದೆಯಾ ಅಂತಾನೆ ಬಂದಿತ್ತು ಸುದ್ದಿ. ಆದ್ರೆ ಪರಮೇಶ್ವರ್ ಅವರನ್ನು ಹೆಸರು ಬಂದಿರಲಿಲ್ಲ. ಬಟ್ ಈಗ ಇಡಿ ದಾಳಿ ಆಗ್ತಿದ್ದ ಹಾಗೆ ರನ್ಯಾ ಕೇಸ್ ಕಾರಣಕ್ಕೇನೆ ಲಿಂಕ್ ಓಪನ್ ಆಗಿದ್ದು ಅನ್ನೋ ರೀತಿಯಲ್ಲಿ ಬಿಜೆಪಿ ಎಲ್ಲ ವಾಗ್ದಾಳಿ ನಡೆಸ್ತು. ಸರಿ, ರನ್ಯಾ ಕೇಸ್ ತೆಗೆದಿದ್ಯಾರು? ರನ್ಯಾ ಗಂಡ ಮತ್ತೆ ರನ್ಯಾ ಬೇರೆ ಆಗಿದ್ರು ಅನ್ನೋ ಸುದ್ದಿ. ಆ ರನ್ಯಾ ಪತಿ ಕಾಂಗ್ರೆಸ್ನ ಒಬ್ಬ ಬಿಗ್ ಲೀಡರ್ ಜೊತೆ ಹೋಗಿ ಮಾತುಕತೆ ಮಾಡ್ಕೊಂಡು ಬಂದು ಇಬ್ರು ಸೇರೇನೆ ಈ ಕೇಸ್ ಹೊರಗಡೆ ತಂದಿದ್ದು ಅನ್ನೋ ರೀತಿನೂ ಚರ್ಚೆ ಆಗಿತ್ತು. ಆಗ ಬಿಗ್ ಲೀಡರ್, ಒಬ್ರು ಬಿಗ್ ಲೀಡರ್ ಜೊತೆಗೆ ರನ್ಯಾ ಪತಿಯೇ ಹೋಗಿ ಮಾತಾಡ್ಕೊಂಡು ಈ ಕೇಸ್ ಹೊರಗಡೆ ತರೋ ಮೂಲಕ ಕೆಲವು ರಾಜಕಾರಣಿಗಳನ್ನ, ಅಂದ್ರೆ ತಮ್ಮ ದಾರಿಗೆ ಅಡೆತಡೆಯಾಗಿರುವ ದೊಡ್ಡ ಕುರ್ಚಿಯ ಕನಸು ಕಾಣ್ತಿರುವಂಥ ರಾಜಕಾರಣಿಯನ್ನ ಬಲಿ ಹಾಕೋದಿಕ್ಕೆ ಅಂತಾನೆ ಈ ಕೇಸು ಇಷ್ಟು ವರ್ಷ ಇಲ್ದಿರೋದು. ಆಕೆ ಎಷ್ಟು ಸಲ ದುಬೈಗೆ ಹೋಗಿದ್ಲು, ಎಷ್ಟು ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದ್ಲು, ಲೆಕ್ಕನೇ ಇಲ್ದಿರೋ ಅಷ್ಟು ಸಲ ಏರ್ಪೋರ್ಟ್ ಅಲ್ಲಿ ಈ ರೀತಿ ಸಾಗಣೆ ಆಗಿತ್ತು. ಪೊಲೀಸರ ಸಹಕಾರ ಇತ್ತು, ಕಸ್ಟಮ್ ಆಫೀಸರ್ ಸಹಕಾರ ಇತ್ತು ಅನ್ನೋದೆಲ್ಲ ಬಯಲಾಯ್ತಲ್ವಾ? ಯಾವ ರೀತಿ ಆಕೆಗೆ ತಂದೆಯ ಹೆಸರಲ್ಲಿ ವಿಶೇಷ ಅವಕಾಶ ಕಲ್ಪಿಸಲಾಗಿತ್ತು ಅಂತ. ಇಷ್ಟು ದಿನ ಹೊರಗಡೆ ಬರದೇ ಇರೋದು ಏಕಾಏಕಿ ಬರುತ್ತೆ ಅಂದ್ರೆ, ಅದರಲ್ಲೂ Karnataka Congress ನಲ್ಲಿ ಜಟಾಪಟಿ ಆಗ್ತಿರೋ ಹೊತ್ತಲ್ಲಿ ಬರುತ್ತೆ ಅಂದ್ರೆ ಯಾಕೆ ಅನ್ನೋ ಪ್ರಶ್ನೆ ಬಂತು. ಒಂದಿಬ್ರು ಮಂತ್ರಿಗಳನ್ನು ಬಲಿ ಹಾಕುವಂತ ಉದ್ದೇಶದಿಂದಾನೇ ಒಬ್ರು ಬಿಗ್ ಲೀಡರ್ ತೆಗೆದಿದ್ದಾರೆ ಅಂತ ಆವಾಗ ಚರ್ಚೆ ಆಗಿದ್ದದು. ಈಗ ಮತ್ತದೇ ರನ್ಯಾ ಕೇಸ್ ಲಿಂಕ್ ಆಯ್ತಲ್ವಾ ಇಲ್ಲಿ. ಪರಮೇಶ್ವರ್ ಅವ್ರಿಗೆ ಪಾಪ ಈಗ ಹೇಳಂಗಿಲ್ಲ ಬಿಡಂಗಿಲ್ಲ, ಸತೀಶ್ ಜಾರಕಿಹೊಳಿ ಅವರು ಅವರು ಇವರು ಎಲ್ಲ ಈ ಸೂತಕದ ಮನೆಗೆ ಹೋಗಿ ಹೋಗಿ ಬರ್ತಾರಲ್ಲ, ಹಂಗೆ ಎಲ್ಲ ಮಂತ್ರಿಗಳು ಹೋಗಿ ಹೋಗಿ ಸಮಾಧಾನ ಮಾಡಿ ಬರ್ತಿದ್ದಾರೆ.
ಅದೇನು ಕಾಂಗ್ರೆಸ್ ಹೈಕಮಾಂಡ್ನ ಆದೇಶವೋ ಅಥವಾ ನಮ್ಮಲ್ಲೇ ಯಾರೋ ಮಾಡಿದ್ದಾರೆ ಸಂಚನ್ನ ಅನ್ನೋ ರೀತಿಯಲ್ಲಿ ಚರ್ಚೆಗೆ ಹೋಗ್ತಿದ್ದಾರೋ ಅರ್ಥ ಆಗ್ತಿಲ್ಲ. ಒಬ್ಬರಾದ್ಮೇಲೆ ಒಬ್ರು ಹೋಗೋದು, ಸಮಾಧಾನ ಸಾಂತ್ವನ ಹೇಳಿ ಬರೋದು ಅಂತಾರಲ್ಲ, ಆ ರೀತಿಯಲ್ಲಿ ಮೀಟಿಂಗ್ಗಳು ನಡೀತಿದ್ದಾವೆ. ಇದ್ರ ನಡುವೆ dkshivakumar ಅವ್ರ ಸ್ಟೇಟ್ಮೆಂಟ್ ಒಂದು ಗಮನ ಸೆಳೀತು. ಪರಮೇಶ್ವರ್ ಅವರು ಚಾರಿಟಿ ಅದು ಇದು ಅಂತ ಕೊಡ್ತಾ ಇರ್ತಾರೆ ದುಡ್ಡು, ಅದನ್ನೇ ಈ ರೀತಿ ಟಾರ್ಗೆಟ್ ಮಾಡಿದ್ರೆ ಆಗತ್ತಾ? ಇದರ ಅರ್ಥ ಏನು ಹಾಗಾದ್ರೆ? ಪರಮೇಶ್ವರ್ ಅವರು ಅಲ್ಲಿ ಇಲ್ಲಿ ದಾನ ಕೊಟ್ಟಿದ್ದು ಯಾರದ್ದೋ ಕಣ್ಣಿಗೆ ಬಿದ್ದಿದೆ ಅಂತಾನ ಏನು ಅನ್ನೋದು ಅರ್ಥ ಆಗ್ತಿಲ್ಲ. dkshivakumar ಅವರ ಸ್ಟೇಟ್ಮೆಂಟ್ ಕೂಡ ಈಗ ಗಮನ ಸೆಳೀತಿದೆ.
ನಾನು ಪರಮೇಶ್ವರ್ ಹತ್ರ ಮಾತಾಡಿದೆ, ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ದೆ ನಾನು. ಅವರು ಒಂದು 25 ಲಕ್ಷ 15 ಲಕ್ಷ ಕೊಟ್ಟಿದ್ದಾರೆ. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ, ಬೇಕಾದಷ್ಟು ಜನ ಟ್ರಸ್ಟ್ಗಳು ನಡೆಸ್ತಾರೆ. ಮದುವೆ ಸಮಾರಂಭ ಮತ್ತೊಂದರಲ್ಲಿ ಗಿಫ್ಟ್ಗಳು ಕೊಟ್ಟಿರ್ಬೋದು ಅವರು. ಅವ್ರದ್ದು ಯಾವುದೋ ಒಂದು ಫ್ಯಾಮಿಲಿ ಮದುವೆ ಇತ್ತು, ಗಿಫ್ಟ್ಗಳು ಕೊಟ್ಟಿರ್ಬೋದು. ಅದೇನು ಅವರೇನು ಯಾರು ಇಲ್ಲಿ ಸ್ಲಮ್ ಮಾಡೋ ಇದನ್ನ ಸ್ಮಗ್ಲಿಂಗ್ ಮಾಡುವಂತ ಪರಮೇಶ್ವರ್ ಅಂತ ಒಬ್ಬ ಪ್ರಭಾವಿ ವ್ಯಕ್ತಿ ಯಾರು ಹೇಳ್ತಾರಾ, ಯಾರು ಎನ್ಕರೇಜ್ ಮಾಡ್ತಾರಾ? ಆ ಹೆಣ್ಮಗಳು ಯಾರೋ ತಪ್ಪು ಮಾಡಿದ್ರೆ ಕಾನೂನು ಪ್ರಕಾರ ಏನ್ ಬೇಕಾದ್ರೂ ಶಿಕ್ಷೆ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ. But as far Parameshwar is concern, is a law binding citizen, is a home minister of the country. We are proud of him, is a big leader. 8
ಈಗ ನೋಡಿದ್ರೆ Prahlad joshi ಅವರು ಪಕ್ಕಾ ಮಾಹಿತಿ ಅನ್ನೋ ರೀತಿ ಹೇಳ್ತಿದ್ದಾರೆ, ಕಾಂಗ್ರೆಸ್ ಹಿಂದೆ ಒಂದು ಗುಂಪು ಸೇರ್ಕೊಂಡು ದೂರು ಕೊಟ್ಟಿದೆ ಅಂತ. ಅವ್ರು ಆರೋಪ ಮಾಡಬಹುದಿತ್ತು, ಬಟ್ ದೂರು ಕೊಟ್ಟಿದೆ ಇಡಿಗೆ ಒಂದು ಗುಂಪು ಅಂತ ಇಷ್ಟು ಕ್ಲಿಯರ್ ಕಟ್ ಆಗಿ ಹೇಳ್ತಿದ್ದಾರೆ ಅಂದ್ರೆ ಪಕ್ಕಾ ಇನ್ಫಾರ್ಮೇಶನ್ ಇದೆಯಾ Prahlad joshi ಅವ್ರಿಗೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಯ ಜಟಾಪಟಿ ಮತ್ತು ಈ ಜಟಾಪಟಿಯ ಹೊತ್ತಲ್ಲಿ ತಮಗೆ ಸೆಡ್ಡು ಹೊಡೆದವರ ಸೊಕ್ಕು ಮುರಿಬೇಕು ಅನ್ನುವ ಹಠ, ಆ ಛಲ, ಯಾವುದೇ ಕಾರಣ ಇರಬಹುದು, ಈ ರೀತಿ ಎಲ್ಲಾಗ್ತಿದೆಯಾ? ಇಡಿಗೆ ಇನ್ಫಾರ್ಮೇಶನ್ ಕೊಟ್ಟಂತಹ ಆ ಬಿಗ್ ಲೀಡರ್ ಯಾರು ಹಾಗಾದ್ರೆ? ಪರಮೇಶ್ವರ್ ಜೈಲಿಗೆ ಹೋಗುವಂತಹ ಪರಿಸ್ಥಿತಿ ಬರುತ್ತಾ? ಆ ಚರ್ಚೆನೂ ಆಗ್ತಿದೆ. ಪರಮೇಶ್ವರ್ ಅವ್ರಿಗೆ ಇಡಿ ಸಂಕಷ್ಟ ಕಟ್ಟಿಟ್ಟ ಬುತ್ತಿಯ, ಅರೆಸ್ಟ್ ಆಗ್ತಾರ ಪರಮೇಶ್ವರ್ ಅನ್ನೋ ತನಕ ವಿಚಾರಗಳು ಬರ್ತವೆ. ಯಾಕಂದ್ರೆ ಅವ್ರ ಆಸ್ತಿ ಖರೀದಿ ಮಾಡಿದ್ದು ಇತ್ತೀಚೆಗಷ್ಟೇ ಸಿಕ್ಕಾಪಟ್ಟೆ ಆಸ್ತಿ ಖರೀದಿ ಮಾಡಿದ್ದಾರೆ ಅನ್ನೋದು ಸಿದ್ಧಾರ್ಥ ಟ್ರಾನ್ಸಾಕ್ಷನ್ ಡೀಟೇಲ್ಸು 27 ಗಂಟೆಗಳ ಕಾಲ ಜಾಲಾಡಿದೆ ನಿರಂತರವಾಗಿ ಇಡಿ. ಸಿಕ್ಕಾಪಟ್ಟೆ ಡಾಕ್ಯುಮೆಂಟ್ಸು ಅದು ಇದು ಅಂತ ಹೇಳಲಾಗ್ತಿದ್ದು. ಸರಿಯಾಗಿ ಪರಮೇಶ್ವರ್ ಅವ್ರಿಗೆ ಅವಕಾಶ ಇರುತ್ತೆ ಕಾನೂನು ಹೋರಾಟ ಮಾಡೋದಕ್ಕೆ. ಏನೇನು ಪ್ರಶ್ನೆ ಕೇಳುತ್ತೋ ಅದಕ್ಕೆ ಡಾಕ್ಯುಮೆಂಟ್ ಸಮೇತ ಅವರು ಉತ್ತರ ಕೊಟ್ಟಲ್ಲಿ ಬಚಾವಾಗಬಹುದು. ಆದರೆ ಅವ್ರಿಗೆ ವಿಚಾರಣೆ ಕರೆದಾಗ ಇಡಿ ಕೇಳಿದ ಪ್ರಶ್ನೆಗೆ ಸೂಕ್ತವಾಗಿ ಉತ್ತರಿಸದೇ ಹೋದಲ್ಲಿ, ದಾಖಲೆಗಳನ್ನು ಒದಗಿಸದೇ ಹೋದಲ್ಲಿ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಕಾದು ನೋಡಬೇಕು ಎಲ್ಲಿಗೆ ಹೋಗಿ ನಿಲ್ಲತ್ತೆ ಈ ವಿಚಾರ ಅಂತ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.